ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗಲೇ ಯಾವಾಗ ಅದನ್ನು ಎಚ್ಚೆತ್ ಎಚ್ಚರದಿಂದ ನೋಡ್ತೀವಿ, ಬಹುಶಃ ಆಗ ಅದಕ್ಕೆ ಸ ಸುಲಭವಾಗಿ ಪರಿಹಾರ ಕಂಡ್ಕೋಬಹುದು ಅಂತ ಅನ್ಸುತ್ತೆ.
ಹೌದು.
ತುಂಬ ಜಾಸ್ತಿ ಸಮಸ್ಯೆಗಳಾಗ್ತಾ ಇದೆ, ಸುಮ್ಮನೆ ಮೇಲ್ಗಡೆ ಮೇಲ್ಗಡೆ ಮುಲಾಮ್ ಹಚ್ತಾ ಇದ್ದಾರೆ, ಅದು I think ತುಂಬ ದೊಡ್ಡ ಹಂತಕ್ಕೆ ಹೋಗ್ಬಿಡುತ್ತೆ.
ಈಗ ಎಮ್ ಬಿ ಎ ಮಾಡ್ತಾ ಇರ್ತೀರಾ, ನಾನು ಗಂಡು ನೀವು ಹೆಣ್ಣು, ನಿಮ್ಮ ಎಮ್ ಬಿ ಎಗೆ ಒಂದು ಲಕ್ಷನೋ ಒಂದೂವರೆ ಲಕ್ಷನೋ ಕಡಿಮೆ ಇತ್ತು, ನಾನು ಕಟ್ಟಿದ್ದೀನಿ, ನೆಕ್ಸ್ಟು ನಾನು ಮದುವೆ ಆಗಿಬಿಡ್ತೀನಿ, ನೀವು ಅದನ್ನು ಕಟ್ಟೇ ಇರಲ್ಲ ದುಡ್ಡು ನನಗೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲ ಮದುವೆ ಆದಮೇಲೆ ಡಿಸ್ಕಷನ್. ನೀನು ನನಗೆ ಅದನ್ನು ಹೇಳಲೇ ಇಲ್ಲ, ನೀನು ಯಾಕೆ ಅವಳಿಗೆ ಒಂದೂವರೆ ಲಕ್ಷ ಕಟ್ಟಬೇಕಾಗಿತ್ತು, ನಿನಗೂ ಅವಳಿಗೂ ಸಂಬಂಧ ಇತ್ತಾ, ಈ ಅನುಮಾನಗಳು, ಊಹೆಗಳು, ಇದಕ್ಕೆಲ್ಲ ಯಾರು ಇವಾಗ ಹಂಗಾಗೋಗಿದೆ ಅಲ್ವಾ?
ಹ್ಞೂ
We take other people's problem as ours.
ಅದು ನನಗೆ ಅನಿಸೋದು ಗಂಡ ಹೆಂಡತಿ ಒಬ್ರನ್ನೊಬ್ರು ನಂಬೋದಕ್ಕಿಂತ ಜಾಸ್ತಿ ಸುತ್ತಮುತ್ತ ಇರೋ ವಾತಾವರಣ, ಮೊಬೈಲು, ಮೊಬೈಲಲ್ಲಿ ಬರೋ ಸುದ್ದಿಗಳು, ಆಮೇಲೆ ನಾಲ್ಕು ಜನ ಹೇಳೋ ಸುದ್ದಿಗಳನ್ನು ಜಾಸ್ತಿ ನಂಬ್ತಾರೆ ಅಂತ ಅನ್ಸುತ್ತೆ.
ಹೌದು, ಇಲ್ಲ, ಆಘಾತಕಾರಿ ಬೆಳವಣಿಗೆ ಖಂಡಿತ ಇದೆ. ಇದನ್ನು ಹೈಸ್ಕೂಲಿಂದನೇ ನಾವು ನೋಡ್ಬೋದು. ಯಾಕಂದರೆ ಇನ್ಸ್ಟಾಗ್ರಾಮ್ ಸಿಕ್ಕಾಪಟ್ಟೆ ಹಿಟ್ ಆಗಿಬಿಟ್ಟಿದೆ, ಅದನ್ನು ಬಿಟ್ಟು ಯಾರಿಗೂ ಬದುಕೋಕ್ಕಾಗಲ್ಲ. ಆಸ್ಟ್ರೇಲಿಯಾಯಿಂದ ಕೇಸ್ ಬಂತು, ಅಮ್ಮ ಹೇಳ್ತಾಯಿದ್ರು, I have asked my daughter to give my WhatsApp number ಅಂತ. ಅದಕ್ಕೆ ಅವಳು ಅಂತ ಇದ್ಲು, ma'am tell my mother nobody is on WhatsApp, you're all on Insta. ಅವಳು ಇವಾಗ ಒಂಬತ್ತನೇ ಕ್ಲಾಸು ಆಸ್ಟ್ರೇಲಿಯಾದಲ್ಲಿ. ಸೊ ಇಲ್ಲಿ ತಾಯಂದ್ರಿಗೆ ಯಾವುದು ಲೀಡಲ್ಲಿದೆ, ಯಾವುದು ಲೀಡಲ್ಲಿಲ್ಲ. ನಾನು ಫೇಸ್ಬುಕ್ಕಿಗೆ ಬಂದಿದ್ದು ಕೂಡ ಒಂದು ಸ್ಕೂಲ್ ಸ್ಟೂಡೆಂಟ್ ನನಗೆ ಅದನ್ನು ತೆಕ್ಕೊಟ್ಟ.
ಹ್ಞೂ ಹ್ಞೂ
ಸೊ ಈ ಥರ ಅನೇಕ ನಾವು ಯಾವಾಗಲೂ you have to be on top of technology.
ಹ್ಞೂ
ಈಗ ಟೆಕ್ನಾಲಜಿಯಿಂದ ಎಷ್ಟು ಸಮಸ್ಯೆಗಳು, ಈಗ ನಾವಿಬ್ಬರು ಲವರ್ಸ್ ಆಗಿರ್ತೀವಿ, ಏನೋ ಬಿಟ್ಟು ಹೋಗ್ಬಿಡುತ್ತೆ. ನಾನೆಲ್ಲೋ ಡೆಲ್ಲಿಗೆ ಮದುವೆ ಮಾಡ್ಕೊಂಡು ಹೋದೆ, ನೀವೆಲ್ಲೋ ಬಳ್ಳಾರಿಲಿ ಮದುವೆ ಮಾಡ್ಕೊಂಡು ಹೋದ್ರಿ. ಆದರೆ ಫೇಸ್ಬುಕ್ ಇರೋದ್ರಿಂದ ಎಲ್ಲೆಲ್ಲಿ ಯಾರ್ಯಾರು ಇದ್ದಾರೆ ಲಿಂಕ್ಡಿನಿಂದ ಗೊತ್ತಾಗೋಗ್ಬಿಡುತ್ತಲ್ವ. ಸೊ ಹಾಗಾಗಿ ಟೆಕ್ನಾಲಜಿಯಿಂದನೂ ನನಗೊಂದು ಹೊಟ್ಟೆ ಉರಿ ಬರುತ್ತೆ, ಹಾಂ ನಾನು ಬಿಟ್ಬಿಟ್ಟು ಅವಳು ಎಷ್ಟು ಖುಷಿಯಾಗಿದ್ದಾಳೆ, ಹೀಗೆಲ್ಲ ಖಿನ್ನತೆಗೆ.
ಸೊ ಏನು ಹಲವಾರು ಕಾರಣಗಳು.
Suppression is depression and fear of tomorrow, insecurity is anxiety.
ಹ್ಞೂ
ಅಟ್ಯಾಚ್ಮೆಂಟಲ್ಲಿ regulation ಇಲ್ದಲೆ expectation miss match ಆದಾಗ one thing we all have to understand, sometimes we ask for more people can give. ನಾವು ಜಾಸ್ತಿ ಕೇಳ್ತಾ ಇರ್ತೀವಿ, ಅಲ್ಲೇ ನಮಗೆ ಸಮಸ್ಯೆ ಆಗೋದು.
ಹ್ಞೂ
ಅದನ್ನೇ ಅಟ್ಯಾಚ್ಮೆಂಟಲ್ಲಿ ಪ್ರಾಬ್ಲಮ್.
ಹ್ಞೂ
ಆ್ಯಂಗರ್ ಅಂದರೆ ಅನ್ಮೆಟ್ ನೀಡ್, ಯಾವುದೋ ಒಂದು ಅನ್ಮೆಟ್ ನೀಡ್ ಇರುತ್ತೆ. ಸೊ ಸಣ್ಣ ಸಣ್ಣ ಕ್ರೌರ್ಯಗಳನ್ನು ನಾವು ನೋಡ್ತೀವಲ್ವ, ಗಾಸಿಪ್ ಮಾಡೋದು, ಇನ್ನೊಂದು ಮಾಡೋದು, ಇದೆಲ್ಲ ಕ್ರೌರ್ಯಗಳೇ. ಕೊಲೆ ಮಾಡಿಬಿಟ್ರೇ ಕ್ರೌರ್ಯ ಅಂತಲ್ಲ.
ನನಗೆ ಯಾವುದೋ ಒಂದು ಹೀಗೆ ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಬಂದಿತ್ತು. ನನಗೆ ಯಾವಾಗಲೂ ಅದು ಅನ್ಸುತ್ತೆ, ಅದನ್ನು ಆ ಆ ಸೂತ್ರನ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಜೀವನ ಬಹಳ ಸುಲಭ ಅಂತ.
ಯಾವ ಥರ
ಆ, ದೂರದ ದೇಶದ ಒಬ್ಬ ರಾಜಕುಮಾರ ಬರ್ತಾನೆ, ಕುದುರೆ ಏರಿ ಬರ್ತಾನೆ, ನನಗಾಗಿ ಒಂದು ಶೂ ತರ್ತಾನೆ, ನನ್ನ ಕಾಲು ಅದರಲ್ಲಿ ಇರಿಸಿ ನನ್ನನ್ನು ಮದುವೆ ಆಗಿ ಹೋಗ್ತಾನೆ ಅನ್ನೋ ಇಮ್ಯಾಜಿನೇಷನ್ನಲ್ಲಿ ಬದುಕ್ತಾ ಇರ್ತಾರೆ. ಆ ಇಮ್ಯಾಜಿನೇಷನ್ನಿಂದ ಆಚೆ ಬಂದು ರಿಯಾಲಿಟಿ ನೋಡಿದಾಗ ರಿಯಾಲಿಟಿ ಅರ್ಥ ಆಗುತ್ತೆ ಅಂತ.
ಡಿಲ್ಯೂಷನ್ಸ್ ಆಫ್ ಗ್ರ್ಯಾಂಡ್ಯೂರ್.
ಹಾಂ, ಹಾಗಿದ್ದು. ಆಮೇಲೆ ನನಗೆ ನನಗನ್ನಿಸೋದು, ಈಗ ಒಬ್ಬ ವ್ಯಕ್ತಿಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸುತ್ತೆ, ಈಗ ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸುತ್ತೆ, ಎದುರಿಗಿರೋ ಶುಭ ಅವರು ನನ್ನ ಮನಸ್ಸಿನಲ್ಲಿ ಹುಟ್ಕೊಂಡಿರೋ ಐಸ್ ಕ್ರೀಮಿನ ಆಸೆನ ಅರ್ಥ ಮಾಡಿಕೊಂಡು, ನಾನು ಹೇಳದೇನೆ ಅರ್ಥ ಮಾಡಿಕೊಂಡು ನನ್ನನ್ನು ಐಸ್ ಕ್ರೀಮ್ ಪಾರ್ಲರಿಗೆ ಕರ್ಕೊಂಡು ಹೋಗಿ ಐಸ್ ಕ್ರೀಮನ್ನು ಕೊಡಿಸ್ಬೇಕು ಅನ್ನೋ ನಿರೀಕ್ಷೆ ಇದೆಯಲ್ಲ, ಅದು ಜಾಸ್ತಿ ಇದೆ ಇವತ್ತಿನ ಸಮಾಜದಲ್ಲಿ ಅಂತ.
ಅದನ್ನೇ ಹುಚ್ಚು ಅಂತ ಅನ್ನೋದು, ಅದಕ್ಕೆ ಮನೋರೋಗ ಅನ್ನೋದು. ಆಮೇಲೆ ಇನ್ನೊಂದು ತಾಯಿ, ಹಾಂ, ಒಬ್ಬರು ತಾಯಿ ಬಂದು ಹೇಳ್ತಾರೆ, ಏನು ಬೇಡ ಮೇಡಮ್ ಅವ್ನು ಮಾಡೋದು, ಇವಳನ್ನ ಸಾಯಂಕಾಲ ಆಫೀಸಿಂದ ಬಂದು ಒಂದು ಆರು ಗಂಟೆಗೆ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಒಂದು ಪ್ಲೇಟ್ ಪಾನಿಪುರಿ ಕೊಡಿಸ್ಬಿಟ್ರೆ ಅವಳು ಸುಮ್ಮನೆ ಆಗೋಗ್ಬಿಡ್ತಾಳೆ, ಅವಳು ಗಲಾಟೆ ಮಾಡಲ್ಲ ಅಂತ.
ಅತಿಯಾದ ಎಕ್ಸ್ಪೆಕ್ಟೇಷನ್ಸ್. ಹ್ಞೂ ಹ್ಞೂ
ಅಂದರೆ ನಾಯಿ ಮರಿನ ಎಲ್ಲೋ ಕರ್ಕೊಂಡೋಗಿ ಏನೋ ಮಾಡಿಸ್ಕೊಂಡು ಬರೋಕ್ಕೆ ಯಾಕೆ ಹಾಗೆಲ್ಲ ಅನ್ಕೊತೀರಾ? ಅವನಿಗೆ ಬೇಗ ಬರೋಕ್ಕಾಗ್ಬೋದು, ಆಗದೇ ಇರ್ಬೋದು, ಹೊಂದ್ಕೊಳಕ್ಕೆ ಬಿಡಲ್ಲ. ಸಿ, ಇಲ್ಲಿ mental state, mental health, mental stress, mental clarity, ಆಮೇಲೆ ಮೆಂಟಲ್ ಇಲ್ನೆಸ್. ಮೆಂಟಲ್ ಕ್ಲಾರಿಟಿ, ಮಾನಸಿಕ ಸ್ಪಷ್ಟತೆಯ ಕೊರತೆ ಇರೋದ್ರಿಂದ ನಮಗೆ ಮಾನಸಿಕ ಒತ್ತಡ ಆಗುತ್ತೆ.
Rightly shed.
ಮಾನಸಿಕ ಒತ್ತಡ ಆಗೋದ್ರಿಂದ ನಾವು ಮಾನಸಿಕ ಆರೋಗ್ಯವನ್ನು ಕಳ್ಕೊತೀವಿ. ಅಲ್ಲಿಂದ ಮೂಡ್ ಡಿಸಾರ್ಡರ್ ಬರುತ್ತೆ. ಆಮೇಲೆ ಫುಲ್ಲು ನಾವು ನಿಮ್ಮನ್ನ ಡಯಾಗ್ನೋಸ್ ಮಾಡ್ತೀವಿ, ಇದು ಈ ಕಾಯಿಲೆ ಇದೆ, ಬೈಪೋಲಾರ್, ಬಾರ್ಡರ್ಲೈನ್ ಪರ್ಸನಾಲಿಟಿ, ಸ್ಕಿಸೋಫ್ರೇನಿಯಾ, ಅದು ಇದು ಅಂತ. ಆದರೆ ಕ್ರೈಮ್ ಮಾಡೋಕ್ಕೆ ಯಾವ ಮಾನಸಿಕ ರೋಗನೂ ಇರಲ್ಲ ಅಲ್ವಾ?
ಹ್ಞೂ ಅದ್ರ ಜೊತೆಗೆ ಒಂದು ಟ್ಯಾಗ್ಲೈನ್ ಯೂಶಲಿ ಇರುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಆಲ್ವೇಸ್ ಹರ್ಟ್ಸ್ ಅಂತ.
ಮಾಡಿಬಿಡ್ತೀವಿ. ಹ್ಞೂ, ಹೌದು.
<laughs> ಲವ್ಲಿ. ಆದರೆ ಮಾನಸಿಕವಾಗಿ ನಾವು ನಮ್ಮ ಆರೋಗ್ಯನ ಕಂಡುಕೊಂಡಷ್ಟು
ಸಿ, ಒಂದು physical health also is very important.
ಹ್ಞೂ ಹ್ಞೂ
ನಾವು ಎಕ್ಸಸೈಸ್, ಅದಕ್ಕೆ ಹೇಳಿದ್ದು ಶರೀರವಿದೆ ವ್ಯಾಯಾಮವಿಲ್ಲ, ನಾವು ಎಕ್ಸಸೈಸ್ ಮಾಡೋದಿಲ್ಲ. ಎರಡನೇದು ಬುದ್ಧಿಗೆ ಕಸರತ್ತಿಲ್ಲ. We are all passive watchers. ನಾವು ಸುಮ್ಮನೆ ವಾಚ್ ಮಾಡ್ಕೊಂಡು ಕೂತಿರ್ತೀವಿ. ಏನು ಪ್ಯಾಸಿವ್ ಇದು ಆ್ಯಕ್ಟಿವ್ ಆಗಿ ಗೇಮ್ ಆಡೋಕ್ಕೂ ಆಡೋರನ್ನ ನೋಡೋಕ್ಕೂ ವ್ಯತ್ಯಾಸ ಇದೆ.
ಹ್ಞೂ ವ್ಯತ್ಯಾಸ ಇದೆ.
ಸೊ ಅಖಾಡಕ್ಕೆ ಇಳಿಬೇಕು ನಾವು, ಜೀವನನ ಎಕ್ಸ್ಪ್ಲೋರ್ ಮಾಡಬೇಕು. ಖಂಡಿತವಾಗ್ಲೂ ಇದಕ್ಕೆ ಚೇಂಜ್ ಆಗುತ್ತೆ, ಬದಲಾಗ್ತಾ ಇದ್ದಾರೆ ಎಷ್ಟೊಂದು ಜನ ಮಕ್ಕಳು. ಸಂಗೀತ, ನೃತ್ಯ, ಯಕ್ಷಗಾನ ಕಲೆ ಇದರಲ್ಲೆಲ್ಲ ಹತ್ತು ವರ್ಷ ಹನ್ನೆರಡು ವರ್ಷದವರೆಲ್ಲ ಬರ್ತಾಯಿದ್ದಾರೆ, ಚೆನ್ನಾಗಿ ಕುಣಿತಾರಲ್ವ.
ಮಾನಸಿಕ ಆರೋಗ್ಯ ಕಾಯ್ದುಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳ್ತೀರಿ.
ಹೌದು,
Thank you so much doctor Shubha ಅವರೇ. ಅಂದರೆ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯದಿಂದ ಎಲ್ಲ ಸಮಸ್ಯೆಗಳನ್ನು ನಾವು ನೀಗಿಸ್ಬೋದು ಅನ್ಸುತ್ತೆ. ಅದು ಗಂಡ ಹೆಂಡತಿ ನಡುವಿನ ಸಮಸ್ಯೆಗಳು ಕೂಡ. ಆರಾಮಾಗಿ ದಿನದಲ್ಲಿ ಒಂದು ಸ್ವಲ್ಪ ಹೊತ್ತು ಉಭಯ ಕುಶಲೋಪರಿ ಕೇಳ್ಕೊಂಬಿಟ್ರೆ ಎಲ್ಲವೂ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ.
ಖಂಡಿತ.